ಹಳ್ಳಿ ಒಳಗೆ ಪ್ರಿಯಪಟ್ಲಮ್ಮ ಅಂತ ದೇವಸ್ಥಾನ ಮಾಡಿದರು. ಆ ದೇವಸ್ಥಾನಕ್ಕೆ ಬಂದೆ, ನನಗೆ ಭಾರಿ ಅನುಕೂಲ ಕೊಟ್ಟು ಆ ಅಮ್ಮ ಕಾಪಾಡಿದ್ಲು. ನನ್ನ ಕಷ್ಟನೆಲ್ಲ ಪರಿಹಾರ ಮಾಡಿ ನನಗೆ ಒಳ್ಳೆ ದಾರಿ ತೋರಿಸಿದ್ಲು. ಅವತ್ತಿಂದ ಇದುವರೆಗೂ ನಾನು ಬರ್ತಾ ಇದ್ದೀನಿ, ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಕಷ್ಟ ಆ ಅಮ್ಮಂತವ ಹೇಳ್ಕೊಂಡ್ರೆ.
ಪಿರಿಯಾಪಟ್ಟದಮ್ಮ ಅಂದ್ರಹಳ್ಳಿಲಿ ಇರೋದು. ನಮಗೆ ತುಂಬಾನೇ ಒಳ್ಳೇದಾಗಿದೆ. ಬಲಗಡೆಗೆ ಹೂವು ಆಗುತ್ತೆ, ಆಗಲ್ಲ ಅಂದರೆ ಎಡಗಡೆ ಆಗುತ್ತೆ. ನಮಗಂತೂ ನಾವು ಕೇಳಿದ್ದೆಲ್ಲ ಅಮ್ಮ ಮಹಾತಾಯಿ ಜಗನ್ಮಾತೆ ಎಲ್ಲನೂ ಮಾಡಿಕೊಟ್ಟಿದ್ದಾರೆ.
ನಮ್ಮ ಜೋಡಿ ಮುನೇಶ್ವರನ ದೇವಸ್ಥಾನದ ಹತ್ರ ಇರೋದು ಪಿರಿಯಾಪಟ್ಟಣದಮ್ಮನ ದೇವಸ್ಥಾನ. ನಾವು ಇಲ್ಲಿ ಬಂದು 8 ವರ್ಷ ತುಂಬ 9ನೇ ವರ್ಷ ನಡೀತಾ ಇದೆ. ನಮಗೆ ತುಂಬ ಒಳ್ಳೆಯದಾಗಿದೆ. ನಮ್ಮ ಮಕ್ಕಳಿಗೆ, ನಮಗೆ ಎಲ್ಲದಕ್ಕೂ ಒಳ್ಳೆಯದಾಗಿದೆ.
ತಾಯಿ ನಮ್ಮವ್ವ ಪಿರಿ ಪಟ್ಟದಮ್ಮ ಮಸಣಕ್ಕಮ್ಮ ತಾಯಿ ನಮ್ಮವ್ವ ನಮ್ಮ ನಂಬಿ ಬಂದು ನಾವು ಯಾವುದೋ ಒಂದು ಕಷ್ಟದಲ್ಲಿದ್ದಾಗ ನನಗೆ ತಾಯಿ ನಮ್ಮವ್ವ ಬಂದು ಈ ಪ್ರಸಾದ ಕೇಳ್ಕೊಂಡಿದ್ದೆ, ಅದು ಬಲಗಡೆನೆ ಹೂವು ಕೊಟ್ಟಿತ್ತು. ಆದ್ರಿಂದ ನನಗೆ ತುಂಬ ಒಳ್ಳೇದಾಯಿತು. ತಾಯಿ ನಮ್ಮವ್ವ ಅಂದ್ರಳ್ಳಿ ಮೇನ್ ರೋಡು.
ನಮ್ಮ ನಾನು ಕೃಷ್ಣಮೂರ್ತಿ ಅಂತ ಅಮ್ಮನವ್ರನ್ನ 9 ವರ್ಷದಿಂದ ಈ ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ. ಈ ಸನ್ನಿಧಾನಕ್ಕೆ ಬಂದ ಮೇಲೆ ನನಗೆ ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟಿದ್ದಾಳೆ ತಾಯಿ ಜಗನ್ಮಾತೆ. ಇಲ್ಲಿ ಸಪ್ತಮಾತೆಗೆಯರು, ಕ್ಷೇತ್ರ ರಕ್ಷಕ ಮುನೇಶ್ವರ ಸ್ವಾಮಿ, ಪಿರಿಯಾಪಟ್ಟಣದಮ್ಮ, ಮಸಣಕಮ್ಮ ಧರ್ಮದೇವತೆ ನೆನೆಸಿದ್ದಾಳೆ. ಇಲ್ಲಿ ವರ್ಷದಿಂದ ವರ್ಷಕ್ಕೆ ನನಗೆ ಬಹಳ ಅದ್ಧೂರಿಯಾಗಿ ನನ್ನ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾಳೆ. ನಾವೇನು ನಾನು ಈ ಸನ್ನಿಧಾನಕ್ಕೆ ಬಂದ.